ಈ ಮೂರು ಆನೆಗಳನ್ನ ಒಟ್ಟಿಗೆ ಕಟ್ಟಾಕ್ತಾರೆ. ರೋಹಿತ್ ಮತ್ತೆ ಭೀಮಾ ಯಾವಾಗ್ಲೂ ಕೂಡ ಅಷ್ಟೇನೆ, ಇಬ್ರು ಕೂಡ ತುಂಬಾನೇ ತುಂಟ್ರು. ಮಧ್ಯದಲ್ಲಿ ಲಕ್ಷ್ಮಿ ಇರ್ತಾಳೆ, ಆ ಕಡೆ ಈ ಕಡೆ ಭೀಮಾ ಮತ್ತೆ ರೋಹಿತ್ನ ಕಟ್ಟಾಕ್ತಾರೆ. ಭೀಮಾ ಅಂತೂ ರೋಹಿತ್ನ ಮಾತನಾಡಿಸೋದು, ರೋಹಿತ್ ಬೆನ್ ಮುಂದೆ ಬಹಳಷ್ಟು ರೀತಿಯಲ್ಲಿ ದಂತದಲ್ಲಿ ತಳ್ಳೋದು, ಈ ರೀತಿ ಎಲ್ಲ ತುಂಬಾನೇ ತುಂಟಾಟ ಮಾಡ್ತಾ ಇರ್ತಾನೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಭೀಮಾ ಯಾವ ರೀತಿ ರೋಹಿತ್ನ ತುಂಬಾನೇ ಚುಡಾಯಿಸ್ತಾ ಇದ್ದಾನೆ. ಬಹಳಷ್ಟು ರೀತಿಯಲ್ಲಿ ಇದನ್ನ ನೋಡಕ್ಕೇನೆ ತುಂಬಾನೇ ಖುಷಿ ಆಗುತ್ತೆ. ಸುಮ್ಮನೆ ಅಲ್ಲೋಗಿ ನಿಂತ್ಕೊಂಡು ಇವುಗಳ ಆಟಗಳನ್ನ ನೋಡ್ತಾ ಇದ್ರೆ ಯಾವ ಕುಚೇಷ್ಟೆ ತರ ಮಾಡ್ತಾ ಇರ್ತವೆ, ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ ನೋಡ್ತಾ ನಿಂತ್ಕೊಂಡಿರ್ಬೋದು. ಈ ಕಡೆ ರೋಹಿತ್, ಆ ಕಡೆ ಭೀಮಾ, ಮಧ್ಯದಲ್ಲಿ ಲಕ್ಷ್ಮಿ. ಈ ಮೂರು ಆನೆಗಳು ಫ್ರೆಂಡ್ಸ್ ರೀತಿ, ಸೊ ಯಾವಾಗಲೂ ಒಟ್ಟಿಗೆನೆ ಕಟ್ಟ ಹಾಕ್ತಾರೆ ಒಂದು ಕ್ಯಾಂಪ್ ನಲ್ಲಿ, ಅಂದ್ರೆ ಅರಮನೆ ಒಳಗಡೆ. ವಾಕಿಂಗ್ ಎಲ್ಲವನ್ನೂ ಕೂಡ ಮುಗಿಸ್ಕೊಂಡ್ ಬಂದ್ಮೇಲೆ ಸೊ ಇವುಗಳಿಗೆ ಒಂದು ರೀತಿಯಲ್ಲಿ ಆಟ. ಸೊ ಅಲ್ಲೇ ನಿಂತಿರೋ ಜಾಗದಲ್ಲೇ ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡು ಆರಾಮಾಗಿ ಹಾಗೆ ನಿಂತ್ಕೊಂಡಿರ್ತಾರೆ. ಬಹಳಷ್ಟು ಚೆನ್ನಾಗಿರುತ್ತೆ ನೋಡಕ್ಕೆ, ಅದ್ಭುತವಾದಂತಹ ಕ್ಷಣನ ನೀವಿಲ್ಲಿ ನೋಡ್ತಿರ್ಬೋದು. ರೋಹಿತ್ಗೆ ಭೀಮಾ ಕಂಡ್ರೆ ಇಷ್ಟ, ಭೀಮಾಗೂ ಕೂಡ ಅಷ್ಟೇನೆ. ರೋಹಿತ್ನ ಆಗಾಗ ಮುಟ್ಟಿ ಮಾತನಾಡಿಸೋದು, ಸೊ ಈ ರೀತಿ ಎಲ್ಲ ಮಾಡ್ತಾ ಇರ್ತಾನೆ ಭೀಮಾ. ಸೊ ಭೀಮಾ ಆ ಕಡೆ ಇರೋದು ನೋಡಿ, ಇಲ್ಲಿ ಈ ಕಡೆ ರೋಹಿತ್ನ ಮಾತನಾಡ್ಸೋಕೆ ಅಂತಾನೆ ಈ ಕಡೆ ಬರ್ತಾನೆ. ಮಧ್ಯದಲ್ಲಿ ಲಕ್ಷ್ಮಿ ಆರಾಮಾಗಿ ಯಾಕೆ ನಿಂತ್ಕೊಂಡಿರ್ತಾಳೆ.
ಸರ್ ಸರ್ ಹೊರಗೆ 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 ಹೊರಗೆ, ಗೇಟಿಂದ ಹೊರಗೆ.
ಇವುಗಳ ತುಂಟಾಟ ನೋಡಕ್ಕೇನೆ ತುಂಬಾನೇ ಚೆನ್ನಾಗಿರುತ್ತೆ. ಇನ್ನ ಮುದ್ದು ಭೀಮಾ ಅಂತೂ ಯಾವಾಗ್ಲೂ ಕೂಡ ತಿಂಡಿ ಪೋತ, ಆತನಿಗೆ ಟೈಮ್ ಟೈಮ್ಗೆ ತಿಂಡಿಗಳು ಬರ್ತಾನೆ ಇರುತ್ತೆ, ನೋಡ್ತಾ ಇರ್ಬೋದು. ಸೊ ಮೇವು ತಿನ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡಿದ್ದಾನೆ.